ನಮಸ್ಕಾರ ಸ್ನೇಹಿತರೆ, ನಾನು ಚೂಡಾಮಣಿ. ತಾವೆಲ್ಲ ಹೇಗಿದ್ದೀರಿ? ತಾವೆಲ್ಲ ಉತ್ತಮ ಆರೋಗ್ಯವನ್ನು ಹೊಂದಿರಿ ಎಂದು ಹಾರೈಸುತ್ತಾ ತಮ್ಮೆಲ್ಲರನ್ನೂ ಚೂಡಾಮಣಿ ಟ್ರೆವಲ್ ಲಾಗ್ಸ್ ಎನ್ನುವ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸ್ನೇಹಿತರೆ, ಇಂದಿನ ಸಿಂಗಾಪುರ್ ಪ್ರವಾಸ ಸರಣಿಯ ವಿಡಿಯೋದಲ್ಲಿ ನಾನು ತಮ್ಮನ್ನೆಲ್ಲ ಸಿಂಗಾಪುರದ Wax museum ಅಂದರೆ ಮೇಣದ ಮ್ಯೂಸಿಯಂಗೆ ಕರೆದೊಯ್ಯುತ್ತಿದ್ದೇನೆ. ಸಿಂಗಾಪುರದಲ್ಲಿ ಇರುವ ಈ ಮ್ಯೂಸಿಯಂ ಹೆಸರು ಮೇಡಮ್ ಟುಸ್ಸಾಡ್ಸ್ ಎಂದು. ಇದು ಸಿಂಗಾಪುರದ ಸೆಂಟೋಸಾ ದ್ವೀಪದ ಇಂಬಿಯಾ ಲುಕೌಟ್ನಲ್ಲಿರುವ ಮೇಣದ ವಸ್ತು ಸಂಗ್ರಹಾಲಯವಾಗಿದ್ದು ಸಾವಿರಾರು ಪ್ರವಾಸಿಗರ ಆಕರ್ಷಣೀಯ ಕೇಂದ್ರವಾಗಿದೆ. ಈ ಮೇಣದ ಸಂಗ್ರಹಾಲಯವು ಅಧಿಕೃತವಾಗಿ 2014ರ ಅಕ್ಟೋಬರ್ 25ರಂದು ಪ್ರಾರಂಭವಾಯಿತು. ಅಲ್ಲದೆ ವಿಶ್ವದಾದ್ಯಂತ ಮೇಣದ ಆಕರ್ಷಣೆಗಳ ಮೇಡಮ್ ಟ್ಯುಸ್ಯಾಡ್ ಸರಪಳಿಯು ಏಷ್ಯಾದ 7ನೇ ಶಾಖೆಯಾಗಿ ಪ್ರಾರಂಭವಾಯಿತು ಎನ್ನಲಾಗಿದೆ. ಸಿನೆಮಾ, ಕ್ರೀಡೆ ಮುಂತಾದ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ ಮೇಡಮ್ ಟ್ಯುಸ್ಯಾಡ್ ಗೌರವ ಸಲ್ಲಿಸುತ್ತದೆ. ಈ ಮೇಡಮ್ ಟ್ಯುಸ್ಯಾಡ್ ಪ್ರತಿದಿನ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೆ ತೆರೆದಿರುತ್ತದೆ. ಕೊನೆಯ ಪ್ರವೇಶ 5 ಗಂಟೆ ಆಗಿದೆ. ಇದರ ಒಳಹೊಕ್ಕರೆ ಕನಿಷ್ಠ 2 ಗಂಟೆಗಳ ಸಮಯ ಬೇಕಾಗುತ್ತದೆ ಎನ್ನಬಹುದು. ಸ್ನೇಹಿತರೆ, ಈ ಸಂಗ್ರಹಾಲಯವು ದೇಶ ವಿದೇಶಗಳ ಹಲವಾರು ರಾಜಕೀಯ ಐಕಾನ್ಗಳು, ಪ್ರಸಿದ್ಧ ಸೂಪರ್ಸ್ಟಾರ್ಗಳು, ಕ್ರೀಡಾ ಐಕಾನ್ಗಳು ಮತ್ತು ಇತರರ ಮೇಣದ ಪ್ರತಿಮೆಗಳನ್ನು ಒಳಗೊಂಡಿದೆ. ಅವರಲ್ಲಿ ಮುಖ್ಯವಾಗಿ Yusof Ishak, Sukarno, Lee Kuan Yew, David Beckham, Shahrukh Khan, Johnny Depp, Lady Gaga ಮತ್ತು ಸಿಂಗಾಪುರ್ ಏರ್ಲೈನ್ಸ್ ಫ್ಲೈಟ್ ಅಟೆಂಡೆಂಟ್ ಸಿಂಗಾಪುರ್ ಹುಡುಗಿಯ ಆಕೃತಿಯನ್ನು ಮಾಡಲಾಗಿದೆ. ಒಂದು ವರ್ಷದ ನಂತರ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರ ಮೇಣದ ಆಕೃತಿಯನ್ನೂ ಸೇರಿಸಲಾಯಿತು. ಅದರ ನಂತರ ಹಲವಾರು ಕಲಾವಿದರ ಮೇಣದ ಪ್ರತಿಮೆಗಳು ಇಲ್ಲಿವೆ.
ನಮ್ಮ ದೇಶದ ಹಲವಾರು ಕಲಾವಿದರ, ಅಂದರೆ ಐಕಾನ್ಗಳ ಮೇಣದ ಪ್ರತಿಮೆಗಳನ್ನು ನಾವು ಇಲ್ಲಿ ಕಾಣುತ್ತೇವೆ. ಇನ್ನೊಂದು ದೇಶದಲ್ಲಿ ನಮ್ಮ ದೇಶದ ಐಕಾನ್ಗಳನ್ನು ಕಂಡಾಗ ಹೆಮ್ಮೆ, ಸಂತೋಷ ಒಟ್ಟಿಗೆ ಆಗುತ್ತದೆ ಅಲ್ಲವೇ? ನಿಜವಾಗಿಯೂ ಆ ವ್ಯಕ್ತಿಗಳೊಂದಿಗೇ ನಾವು ಇದ್ದೇವೆ ಎಂಬ ಭಾವನೆ ನಮಗೆ ಬಂದಿದ್ದಂತೂ ನಿಜ. ಸ್ನೇಹಿತರೆ, ಈ ಮ್ಯೂಸಿಯಂನಲ್ಲಿ ಒಂದು ದೇವಾಲಯ ಇದೆ. ಒಂದು ಪುಟ್ಟ ಬೋಟ್ನಲ್ಲಿ ನಮ್ಮನ್ನೆಲ್ಲ ಕರೆದೊಯ್ಯುತ್ತಾರೆ. ಬೋಟ್ನಲ್ಲಿ ಕುಳಿತೇ ಜನಪದ ಮಾದರಿಯನ್ನು ನಾವು ನೋಡಬಹುದು. ಸ್ನೇಹಿತರೆ, ನೀವು ಈ ವಿಡಿಯೋದಲ್ಲಿ ನಮ್ಮ ದೇಶದ ರಾಜಕೀಯ, ಫಿಲ್ಮ್ ಸೂಪರ್ ಸ್ಟಾರ್ಗಳು, ಕ್ರೀಡಾಪಟುಗಳ ಮೇಣದ ಪ್ರತಿಮೆಗಳನ್ನು ಖಂಡಿತವಾಗಿ ಗುರುತಿಸುವಿರಿ. ಅಷ್ಟೇ ಅಲ್ಲ, ಒಂದೆಡೆ ನಮ್ಮ ದೇಶದ ಸಾಂಬಾರು ಪದಾರ್ಥಗಳ ಮಾದರಿಗಳು ಹಾಗೂ ಎಂದೋ ಅವರೆಲ್ಲರೂ ಕಂಡ ಬೆಂಗಳೂರಿನ ಶ್ರೀ ಗಣೇಶ ಬೆಂಗಳೂರು ಬೇಕರಿ ಅಂಗಡಿಯ ಮಾದರಿ ಕೂಡ ಇಲ್ಲಿ ಇದೆ. ಇವನ್ನೆಲ್ಲ ಕಂಡಾಗ ನಮ್ಮ ದೇಶ ರಾಜ್ಯಗಳ ಬಗ್ಗೆ ಹೆಮ್ಮೆ ಆಗದೇ ಇರದು.
ಸ್ನೇಹಿತರೆ, ಈ ಮೇಡಮ್ ಟುಸ್ಯಾಡ್ನಲ್ಲಿ ಸೆಲೆಬ್ರಿಟಿಗಳ ಮೇಣದ ಆಕೃತಿಗಳಿಗೆ ಅವರದೇ ಆದ ಉಡುಪುಗಳನ್ನು ಒದಗಿಸುವ ಸಂಪ್ರದಾಯವಿದೆ ಎನ್ನಲಾಗಿದೆ. ಇಂತಹ ಅದ್ಭುತ ಮೇಣದ ಆಕೃತಿಗಳನ್ನು ನಿರ್ಮಿಸಿದವರಿಗೆ ಒಂದು ಮೆಚ್ಚುಗೆ, ಅಭಿನಂದನೆ ನೀಡಲೇಬೇಕು. ಎಂತಹ ಸುಂದರ ಪ್ರತಿಮೆಗಳು! ನಿಜವಾಗಿ ಅವರೊಂದಿಗೇ ಇದ್ದೇವೇನೋ ಎನ್ನುವ ಭಾವನೆ ನಮ್ಮಲ್ಲಿ ಬರುವುದಂತೂ ಸತ್ಯ. ಸ್ನೇಹಿತರೆ, ಈ ಮ್ಯೂಸಿಯಂ ಒಳಹೊಕ್ಕರೆ ತುಂಬ ಸಂತೋಷವಾಗುತ್ತದೆ. ಅವರ ಜೊತೆ ನಾವೂ ಕಲಾವಿದರಾಗುತ್ತೇವೆ. ಈ ವಿಡಿಯೋ ನೋಡಿದಿರಲ್ಲ, ತಮಗೆಲ್ಲ ಹೇಗನಿಸಿತು? ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಆತ್ಮೀಯರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.